ಓಂ ನಮಃ ಶಿವಾಯ್. ಸಂಯಮವಾಣಿ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ವಿಶ್ವ ನಗುವಿನ ದಿವಸದ ಶುಭಾಶಯಗಳು. ಪ್ರತಿಯೊಬ್ಬರ ಮನಸ್ಸಿನಲ್ಲಿ, ಪ್ರತಿಯೊಬ್ಬರ ಮನದಲ್ಲಿ, ಪ್ರತಿಯೊಬ್ಬರ ಜೀವನದಲ್ಲಿ, ಪ್ರತಿಯೊಬ್ಬರಿಗೂ, ಪ್ರತಿ ಕುಟುಂಬದಲ್ಲೂ ನಗುವೇ ತುಂಬಿರಲಿ ಎಂದು ಆಶಿಸುತ್ತಾ ವಿಶ್ವ ನಗುವಿನ ದಿವಸವನ್ನು ಹೆಮ್ಮೆಯಿಂದ ಆಚರಿಸೋಣ, ನಗುತ್ತ ನಗುತ್ತಾ ಆಚರಿಸೋಣ. ನಗುವು ಸಹಜದ ಧರ್ಮ, ನಗಿಸುವುದು ಪರಧರ್ಮ, ನಗುತ್ತ ಕೇಳುತ್ತ ನಗುವುದು ಅತಿಶಯದ ಧರ್ಮ. ನಗುವ ನಗಿಸುವ ನಗಿಸಿ ನಗುತ್ತ ಬಾಳುವ ವರವಮಿಗೆ ನೀನು ಬೇಡಿಕೊಳ್ಳೋ ಮಂಕುತಿಮ್ಮ. ಸ್ನೇಹಿತರೆ, ನಗುತ್ತ ಜೀವನ ನಡೆಸುವುದು ಸಹಜವಾದ ಧರ್ಮ. ಇತರರನ್ನು ನಗಿಸುವುದು ಇನ್ನೂ ಉತ್ತಮ. ನಗುತ್ತ ಕೇಳುತ್ತಾ ನಗುತ್ತ ಇರುವುದು ಇನ್ನೂ ಅತಿಶಯದ ಗುಣ. ಆದ್ದರಿಂದ ನಗುತ್ತ ಜೀವನವನ್ನು ಸಾಗಿಸಿ ಇತರರನ್ನು ನಗಿಸೋಣ. ನೀವು ನಗುತ್ತಾ ಇರುವಂತೆ ಜೀವನವನ್ನು ಕೊಡು ಎಂಬ ವರವನ್ನು ದೇವರಲ್ಲಿ ಬೇಡಿಕೊಳ್ಳೋಣ ಅಂತ ಮಂಕುತಿಮ್ಮ ಹೇಳಿದ್ರೆ, ಈ ಸುಂದರವಾದ DVಜಿಯವರ ಕಗ್ಗ ನಗು ಎಂದರೆ ಕೇವಲ ನಗುವುದಲ್ಲ, ಸಂತೋಷದಿಂದ ಉಲ್ಲಾಸದಿಂದ ಇರುವುದು ಎಂಬ ಅರ್ಥವನ್ನು ಕೊಡುತ್ತದೆ. A day without laughter is a day wasted ಅಂತ ಚಾರ್ಲಿ ಚಾಪ್ಲಿನ್ ಹೇಳಿದ್ರೆ, laughter is the shortest distance between two people ಅಂತ ವಿಕ್ಟರ್ ಬೋರ್ಗೆ ಹೇಳ್ತಾರೆ. ಹಾಗೆ laughter is an instant vacation ಅಂತ ಮಿಲ್ಟನ್ ಬಿರ್ಗೆ ಹೇಳ್ತಾರೆ. Laughter Day is celebrated to spread the awareness among people about laughing. Laughing is very good for health. It is not only provides physical benefits but also keeps your social relationship sweet. ನಗುವಿನ ದಿವಸವನ್ನು ನಾವು ಆಚರಣೆ ಮಾಡ್ತಕ್ಕಂಥದ್ದು ಸಹಜವಾಗಿ ಎಲ್ಲರಲ್ಲೂ ನಗುವಿನ ಬಗ್ಗೆ ಇರ್ತಕ್ಕಂಥ ಒಂದು ಅರಿವನ್ನು ಮೂಡಿಸ್ತಕ್ಕಂಥದ್ದು. ನಗುವು ಕೇವಲ ಆರೋಗ್ಯವನ್ನು ಕೊಡೋದು ಅಲ್ಲದೆ ಎರಡು ಸುಂದರ ಜೀವನಗಳ ನಡುವೆ, ಸಂಬಂಧಗಳ ನಡುವೆ ಇರುವ ಬೆಸುಗೆ ಅಂತ ಹೇಳ್ತಾರೆ. Everybody knows that laughing feels good, but few realizes how valuable these simple tools can be in improving our everyday wellness and well-being. ನಮ್ಮ ಜೀವನದ ಆನಂದ ಸಂತೋಷಗಳನ್ನು ಹೇಗೆ ನಗುವು ಉತ್ತಮಗೊಳಿಸುತ್ತೆ ಅಂತಕ್ಕಂಥದ್ದು ಕೆಲವೇ ಜನಗಳಿಗೆ ಮಾತ್ರ ಗೊತ್ತಿದೆ. ನಗು ಅಂತಕ್ಕಂಥದ್ದು ಅನೇಕ ರೀತಿಯಾದ ಕಾಯಿಲೆಗಳನ್ನು ನಮ್ಮ ಮನುಷ್ಯನ ಒಂದು ಶರೀರದಿಂದ ದೂರ ಮಾಡುತ್ತೆ. Laughing produces a general sense of well-being. It releases endorphins, it boosts the T cells, improves cardiac health, and it reduces stress hormone levels and also lowers the blood pressure. ಇಷ್ಟೊಂದು ಗುಣಗಳು ನಗುವಿನಲ್ಲಿ ಇರೋದ್ರಿಂದ ಬನ್ನಿ ಸ್ನೇಹಿತರೆ, ಎಲ್ಲರೂ ನಗು ನಗುತ್ತಾ ಬಾಳೋಣ. ಜೀವನದಲ್ಲಿ ಎಷ್ಟೇ ಕಷ್ಟ ಬರಲಿ, ಎಲ್ಲರೂ ಒಟ್ಟಾಗಿ ನಗು ನಗುತ್ತಾ ಬಾಳುತ್ತಾ ಬೇರೆಯವರಿಗೂ ಕೂಡ ಜೀವನದಲ್ಲಿ ನಗುವನ್ನು ತರೋಣ ಅಂತ ಹೇಳ್ತಾ ಎಲ್ಲರಿಗೂ ಶುಭ ಕಾಮನೆಗಳನ್ನು ಕೋರ್ತೇನೆ. ಓಂ ನಮಃ ಶಿವಾಯ್.